ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Deepa Santosh YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿ ಆಯುಷು ಆರೋಗ್ಯನ ಕೊಟ್ಟು ಕಾಪಾಡಲಿ. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಆಚರಣೆನ ಯಾವ ರೀತಿ ಮಾಡಿದ್ದೀವಿ ಅನ್ನೋದನ್ನ ತಿಳ್ಕೊಂಡು ಬರೋಣ ಬನ್ನಿ ಇವಾಗ. ಸೊ ನೋಡ್ಬೋದು, ಬೆಳಗ್ಗೆ ಐದು ಗಂಟೆಗೆ ಎದ್ದು ನಮ್ಮ ಮಮ್ಮಿ ದೀಪನ ಅಂಟಿಸಿ ಪೂಜೆನ ಮಾಡ್ತಾಯಿದ್ರು. ಈ ವರ್ಷ ನನಗೆ ತುಂಬಾ ಸ್ಪೆಷಲ್ಲು. ಯಾಕೆ ಅಂತಂದರೆ ನಾನು ತಾಯಿ ಆಗ್ತಾಯಿದ್ದೀನಿ. ಇನ್ನು ಒನ್ ಮಂತಲ್ಲಿ ನನಗೆ ಪಾಪು ಬರ್ತಾಯಿದೆ ಮನೆಗೆ. ಸೊ ಹಾಗೆ ನಮ್ಮ ಹೊಸ ಮನೆಯಲ್ಲಿ ಮೊದಲನೆಯ ವರ್ಷದ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ತುಂಬಾ ಖುಷಿಯಾಗಿದೆ. ಸೊ ಆಮೇಲೆ ನೋಡಿ, ನಾನು ಸೀರೆ ಯಾವ ರೀತಿ ನಮ್ಮ ಅಮ್ಮನವ್ರಿಗೆ ಉಡ್ಸಿದ್ದೀನಿ ಅಂತ ನೀವೇ ಹೇಳಿ ಹೇಗಿದೆ ಅಂತ. ತುಂಬಾ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಈ ವರ್ಷ ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ, ನಾರ್ಮಲ್ಲಾಗಿ ನನಗೆ ಸ್ಟ್ರೈನ್ ಆಗುತ್ತೆ ಜಾಸ್ತಿ ಅಂತ ಸಿಂಪಲಾಗೆ ಮಾಡಿದ್ದೀನಿ. ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಆಚರಣೆ ಮಾಡಿಬಿಡೋಣ ಅಂತ. ಸೊ ಹೇಗಿದೆ ಅನ್ನೋದನ್ನ ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಳಗಿಂದ ಪೂಜೆ ಎಲ್ಲ ಆಯಿತು. ನಾನು ಕೂಡ ದೇವರ ಹತ್ರ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಹತ್ರ ನಾನು ಕೂಡ ಕೇಳಿಕೊಂಡೆ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವಿ. ಸೊ ಹೇಗಿದೆ ಅನ್ನೋದನ್ನ ಹತ್ತಿರದಲ್ಲಿ ಝೂಮ್ ಮಾಡಿ ತೋರಿಸಿದ್ದೀನಿ, ನೋಡ್ಬೋದು. ನಮ್ಮ ಮಮ್ಮಿ ಮಂಗಳಾರತಿ ಬೇರೆ ಬ ಮಾಡ್ತಾಯಿದ್ದಾರೆ ದೇವರಿಗೆ. ಸೊ ಇದು ಬೆಳಗ್ಗೆ ಎಲ್ಲ ಪೂಜೆ ಮುಗಿದ ಮೇಲೆ ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡಿಕೊಟ್ರು. ಸೊ ಪೂಜೆ ಎಲ್ಲ ಆಗಿದ ಮೇಲೆ ಒಂದು ten o'clock ten thirty ಅಷ್ಟೊತ್ತಿಗೆ ನೈವೇದ್ಯ ಎಲ್ಲ ಹಿಡಿಬೇಕಲ್ವ, ಸೊ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ನೋಡ್ಬೋದು ಯಾವ ರೀತಿ ಕಾಣಿಸ್ತಾ ಇದ್ದಾರೆ. ನಮ್ಮ ಲಕ್ಷ್ಮಿಗೆ ಸ್ವೀಟೆಲ್ಲ ಇಟ್ಟಿದ್ದೀವಿ, ಒಂದೆರಡು ಟೈಪ್ ಸ್ವೀಟು ಮತ್ತು ಲಡ್ಡು ಆ ರೀತಿ ಎಲ್ಲ ಇಟ್ಟಿದ್ದೀವಿ. ಸೊ ಸಿಂಪಲ್ಲಾಗಿ ಈ ವರ್ಷ ಮಾಡಿದ್ದೀವಿ ವರಮಹಾಲಕ್ಷ್ಮಿನ. ನೋಡ್ಬೋದು ಹೇಗಿದೆ ಅಂತ ನೀವೇ ಹೇಳಿ. ಹೂವನೂ ಜಾಸ್ತಿ ಹಾಕಿಲ್ಲ ನಾವು. ಸೊ ನೋಡಿ ಹೇಗೆ ಕಾಣಿಸ್ತಿದ್ದಾರೆ ನಮ್ಮ ಮುದ್ದು ಲಕ್ಷ್ಮಿ ಅಂತ ಹೇಳಿ. ಸೊ ನನಗಂತೂ ತುಂಬಾ ಖುಷಿ ಆಗುತ್ತೆ ಈ ವರ್ಷನೂ, ಲೈಕ್ ಹೇಳ್ಕೊಳಕ್ಕಾಗಲ್ಲ ಅಷ್ಟು ಖುಷಿಯಾಗಿದೆ. ನೋಡ್ಬೋದು ಹೇಗೆ ಕಾಣಿಸ್ತಾರೆ ಅಂತ ನೀವೇನೇ ಹೇಳಿ. ಸೊ ಇಷ್ಟು ಅಲಂಕಾರ ಮಾಡಿ ಇದೇ ಥರನೇ ನಾವು ವರ್ಷವೂ ಮಾಡೋದು. ನೋಡ್ಬೋದು ಹೇಗಿದೆ ಅಂತ ನೀವೇ ಹೇಳಿ. ಸೊ ಈ ಎಲ್ಲದನ್ನು ನೋಡ್ಕೊಂಡು ಬನ್ನಿ ನೀವು. ನೆಕ್ಸ್ಟು ಮತ್ತೆ ಈವ್ನಿಂಗ್ ಪೂಜೆನೂ ಇರುತ್ತೆ ಅಲ್ವಾ ನಾವು ಮಾಡೋದು. ಸೊ ಜನರನ್ನ ಕರೆಯೋಕ್ಕೆ ಅಂತ ನಮ್ಮ ಮಮ್ಮಿ ಹೋಗ್ತಾಯಿದ್ರು, ನೋಡ್ಬೋದು ಜನರನ್ನ ಕರೆಯೋಕ್ಕೆ ಅಂತ ಹೋಗ್ತಾಯಿದ್ರು. ಸೊ ಅದಕ್ಕೆ ಈವ್ನಿಂಗ್ ಪೂಜೆ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಈವ್ನಿಂಗ್ ಮಹಾಮಂಗಳಾರತಿನ ಮಾಡಿ ದೇವರಿಗೆ ನಾನು ಅಕ್ಷತೆ ಕಾಳನ್ನ ಹಾಕಿ ನಮಸ್ಕಾರ ಮಾಡಿಕೊಂಡೆ. ಸೊ ಈವ್ನಿಂಗು ಐದು ಜನನ ಇಲ್ಲ ಒಂಬತ್ತು ಜನನ ಕರಿಬೇಕಲ್ವ, ಸೊ ಕರಿಯೋಕ್ಕೆ ಅಂತ ನಮ್ಮ ಮಮ್ಮಿ ಹೋಗ್ತಾಯಿದ್ರು. ನಾನು ಕೂಡ ಪೂಜೆ ಮುಗಿಸ್ಕೊಂಡು ಕುತ್ಕೊಂಡಿದ್ದೆ. ಅರ್ಶಿನ ಕುಂಕುಮ ಎಲ್ಲ ಕೊಡಬೇಕಲ್ವ ಜನರಿಗೆ, ಬರೋರು ಹೆಣ್ಮಕ್ಳಿಗೆಲ್ಲ. ಸೊ ಕಾಯ್ಕೊಂಡು ಕೂತ್ಕೊಂಡಿದ್ದೆ. ಸೊ ಸುಸ್ತಾಗ್ತಾಯಿತ್ತು ನನಗೆ. ಈಗ ಆಲ್ರೆಡಿ ನೈನ್ತ್ ಮಂತ್ ರನ್ನಿಂಗ್ ಅಲ್ವಾ, ತುಂಬಾ ಸುಸ್ತಾಗ್ತಾಯಿತ್ತು. ಸೊ ಮಹಾಮಂಗಳಾರತಿ ಮಾಡಿಬಿಟ್ಟು ಒಂದು ಸತಿ ದೇವರಿಗೆ ನಮ್ಮಮ್ಮಿ ಕರಿಯೋಕ್ಕಂತ ಹೋಗ್ತಾಯಿದ್ರು ಜನರಿಗೆ. ತುಂಬಾ ಖುಷಿ ಆಯಿತು ನನಗೆ ಈ ಹಬ್ಬ ಆಚರಣೆ. ನನಗೆ VarmaLakshmi habba ಅಂದ್ರೇ ತುಂಬಾ ಖುಷಿ ಆಗುತ್ತೆ. ಸೊ ಎಲ್ಲ ಹೆಣ್ಮಕ್ಳನ್ನ ಕರೆದು ಅರ್ಶಿನ ಕುಂಕುಮ ಕೊಡೋದ್ರಲ್ಲಿ ತುಂಬಾ ಖುಷಿ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಅಷ್ಟೇ. ನೋಡಿ ಸಾಯಂಕಾಲ ಟೈಮ್ ಈ ರೀತಿ ಕಾಣಿಸ್ತಾ ಇದ್ದರು ನಮ್ಮ ಲಕ್ಷ್ಮಿ. ನೋಡಿ ಹತ್ತಿರದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಖುಷಿ ಆಯಿತು ನನಗಂತೂ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡ್ಕೊಂಡು ಬನ್ನಿ ಯಾರೆಲ್ಲ ಬಂದಿದ್ದರು, ಹೇಗೆಲ್ಲ ನಾವು ಆಚರಣೆ ಮಾಡಿದ್ದೀವಿ ಅನ್ನೋದನ್ನ ಫುಲ್ ವೀಡಿಯೋ ಹಾಕಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನ ನೋಡ್ಕೊಂಡು ಬನ್ನಿ.
ಇಲ್ಲ, ಆಕೆ ಹೋಗೋದ ಗೊತ್ತಿಲ್ಲ, ಬರೋದು ಗೊತ್ತಿಲ್ಲ.
ಒಳಗೆ ಆಕೆ ಮಾಡ್ಬೇಕಾ?
ಆಕೆನೆ ಬಂದು ಕೂತ್ಕೊಂಡು ಮಾತಾಡ್ ನೋಡಿ ಮಾತಾಡಿದ್ರು, ಹಿಂಗ್ ಹಿಂಗೆ ಅಂತ ಹೇಳಿದ್ರು.
ಹ್ಮ್.
ಸರಿ ಅಂತ ಮತ್ತೆ ಮರ್ತೋಗಿದ್ರು ಏನೋ.
ಹೌದಾ?
ಮಾಡ್ತಾಳ
ಹುಷಾರಪ್ಪ.
ಮಾಡ್ತಾಳ.
ಹಾ, ಮರ್ತೋಗಿದೆ. ಯಾರಿಗೆ ಅಂತ ಹೇಳ್ತಾರೆ ಪಾಪ ಅವರು ಕೂಡ.
ಆಮ್ಯಾಗ ಒಳಗೆ ಮಾಡ್ಕೋಬೇಕಾಕಿ, ಅಲ್ಲಿ ಹೊರಗೆ ಏನಾರ ಕೊಡೋದು ತಾಳೋದು ಮಾಡ್ಬೇಕಾ?
ಹ್ಮ್, ಹೌದೌದೌದು.
ಹಿಂಗಾಗಿ ಮರ್ತಂಗೆ ಕಾಣ್ತಾಳ. ಈಗ ಅದನ್ನ ಡ್ಯಾನ್ಸ್ ಮಾಡಿದ್ರೆ
ಹ್ಮ್, ಇದ್ ಮಾಡ್ತಾ ಇದ್ರು ಪಾಪ.
ನಿಮ್ಮ ಮನೆ ನೋಡಿದ್ ಬಿಡು, ನಾನು ನಿಮ್ಮ ಮನೆ ನೋಡಿಲ್ಲ ನಾನು.
ಹ್ಮ್. ನೋಡು, ನಮ್ದು ಇಲ್ಲೇ ಇದೀವಲ್ಲ ಪಾಪ.
ಅಲ್ಲೇನೆ
ಅದು ರಾತ್ರಿ ಹೇಳಿದ್ದು ಬಂದು ಪಾಪ ಅಮ್ಮ.
ಹೋಗಿಲ್ಲ ಇವಾಗ.
ಹೋಗ್ಬೇಕು.
ಇಲ್ಲ, ನಡು ಹೋಗ್ತಾ ಇಲ್ಲ ದೀಪ ಇವಾಗ ಜಾಸ್ತಿ ಎಲ್ಲೂ ಹೋಗ್ತಾ ಇಲ್ಲ.
ಕರ್ದಿದ್ರು ಅಲ್ಲೇ ಮನೆ ಹತ್ರನೇ ನಾವು.
ಅದೇ ಮಾತು ನಮ್ಮ ಯಜಮಾನ್ರು ಹೇಳಿದ್ದು, ಇಲ್ಲೇ ಇದೆಯಲ್ಲ ಆಂಟಿ ಮನೆ, ಆಮೇಲೆ ಹೋಗುವಂತಿ, ಫಸ್ಟ್ ದೂರ ಹೋಗ್ಬಿಟ್ಟು ಬಾ ಅಂದ್ರೆ, ಓ ನಮ್ಮನೆ ಅಷ್ಟು ದೂರ ಆಯ್ತಾ ಅಂತ ಆಂಟಿ.
ಇಲ್ಲ, ಸುಮ್ಮನೆ.
ನಾವ್ ಯಾರು ಕುಂದ್ರಸಲ್ಲ ಬಿಡಿ ಆಂಟಿ. ನಮ್ಮ ಸೈಡೆಲ್ಲ ಕಮ್ಮಿ ಅಲ್ವಾ ಮಾಡೋದು, ಯಾರೋ ಒಬ್ರು.
ಕಮ್ಮಿನೇ ಕಮ್ಮಿ. ಇವಾಗ ಇವಾಗ ಕಲ್ತ್ಕೊಂಡಿದ್ದಾರೆ ಯಾರೋ ಒಬ್ರು.
ಹ್ಮ್, ಯಾರೋ ಒಬ್ರು ಮಾಡ್ತಾರೆ ಅಷ್ಟೇ. ಯಾರು
ಅಪರೂಪನೇ.
ಆಂಧ್ರದಲ್ಲಿ ಇಷ್ಟೊಂದು ಮಾಡಲ್ಲ, ಕಡಿಮೆ ಅಲ್ಲಿ.
ಮಾಡಲ್ಲ, ಯಾರು ಮಾಡಲ್ಲ ಅಷ್ಟೊಂದು.
ಗಣೇಶ ಹಬ್ಬನೂ ಜಾಸ್ತಿ ಮಾಡ್ತಾ ಇರ್ಲಿಲ್ಲ.
ಹೌದೌದು.
ಇವಾಗ ಎಲ್ಲರೂ
ಹ್ಮ್.
ಬರ್ಬೇಕು ಬಂದಿಲ್ಲ.
ನಮ್ಮ ಪಕ್ಕದವರಾ?
ಹಾಂ, ಹೌದಾ?
ಅವ್ರು ಬರಬಾರ್ದಂತೆ. ಹಾಂ.
ಹ್ಞೂ.
ಬಾಯ್.
ನಮ್ಮ ಕಡೆ ಏನಿದ್ರುನು
ಇದೆಯಲ್ಲ.
ಒಲೆ ಐತೆ, ಒಲೆ ಐತೆ.
ಇದೇ ದಸರಾ ದೀಪಾವಳಿನೂ ಕಮ್ಮಿನೇ. ಆ ನೋಮಿರೋರು ದೀಪಾವಳಿ ಮಾಡ್ತಾರೆ.
ಹ್ಞೂ. ನಮ್ಮ
ಬಾಳೆಹಣ್ಣು ಒಂದು ಇಡ್ಬೇಕು.
ಅದು ನಮ್ಮ ಕಡೆ ಜಾಸ್ತಿ ಗೌರಿ ಇದು ಹುಣ್ಣಿಮೆಗೆ.
ಗೌರಿ ಹಬ್ಬನೇ ಮಾಡೋದು ಜಾಸ್ತಿ.
ಈ ಗೌರಿ ಹಬ್ಬ ಅಲ್ಲ, ನಮ್ಮ ಕಡೆ ಬೇರೆ ಗೌರಿ ಹಬ್ಬ.
ಅದೇ ದೀಪಾವಳಿ ಆದ್ಮೇಲೆ ಬರುತ್ತೆ ಅಲ್ವಾ?
ಹಾ, ದಸರಾ ಆದ್ಮೇಲೆ ಬರುತ್ತೆ.
ಲಕ್ಷ್ಮೀ ಹಬ್ಬ ಮಾಡ್ತಾರೆ.
ಹ್ಮ್.
ಇವ್ರದ್ದು ಪೂಜೆ ಮಾಡಿದ್ರಲ್ಲ.
ದೀಪಾವಳಿ ಆದ್ಮೇಲೆ ಗೌರಿ.
ಗೌರಿ ಪೂರ್ಣಿಮೆ.
ಅದು ನೀವು ನೋಡ್ರಿ ಅಂದ್ರೆ ಇಲ್ಲಮ್ಮ.
ಬರ್ತಾ ಇಲ್ವಲ್ಲ. ನೋಡಿದ್ರಲ್ಲ ನಮ್ಮ ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿದ್ದೀವಿ ಅಂತ. ಸೊ ಇದು ಮೊದಲನೇ ವರ್ಷ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಹೊಸ ಮನೆಯಲ್ಲಿ. ಸೊ ಹಾಗೆ ಕೆಂಪು ನೀರನ್ನು ಮಾಡಿ ತೆಗಿತಾ ಇದ್ದೆ. ಎಲ್ಲ ಹೆಣ್ಮಕ್ಳು ಬಂದು ಅರ್ಶಿನ ಕುಂಕುಮ ತೊಗೊಂಡು ಹೋಗಿದ್ಮೇಲೆ ಇದು ದೇವರಿಗೆ ದೃಷ್ಟಿಯಾಗಿರುತ್ತೆ ಅಂತ ದೃಷ್ಟಿ ತೆಗೆದೆ. ತುಂಬಾ ಖುಷಿಯಾಯಿತು. ನನ್ನದೇ ದೃಷ್ಟಿಯಾಗಿರುತ್ತೆ ನಮ್ಮ ಮನೆ ಲಕ್ಷ್ಮಿಗೆ, ಯಾಕಂದರೆ ಬೆಳಗ್ಗೆಂದ್ರ ಬರೀ ನೋಡಿದ್ದೀನಿ ಅಲ್ವಾ, ಸೊ ಅದಕ್ಕೋಸ್ಕರ ಸೊ ದೃಷ್ಟಿ ತೆಗಿತಾ ಇದ್ದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care. ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಯ್.